ಮೇಡಮ್, ಇವತ್ತು ಅದ್ದೂರಿ ಅರ್ಥಪೂರ್ಣ ಪದಗ್ರಹಣ ಸಮಾರಂಭ, ಲಿಂಗೇಶ್ವರ ಪದಗ್ರಹಣ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನಪ್ರತಿನಿಧಿಗಳು, ಸಚಿವರು, ಸಂಸದರು ಬಂದು ಶುಭ ಹಾರೈಸಿದ್ದಾರೆ. ಏನ್ ಹೇಳ್ತೀರಾ ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು ದಿನಗಳಿಂದ ಶ್ರಮವಹಿಸಿ ಏನು ಜಿಲ್ಲಾವಾರು ಹಾಗೂ ಇಡೀ ಕರ್ನಾಟಕಾದ್ಯಂತ ಎಲ್ಲ ಶ್ರಮಪಟ್ಟು ಈ ಒಂದು ಚುನಾವಣೆಗೆ ಓಡಾಡಿದಂತಹ ಎಲ್ಲ ಅಭ್ಯರ್ಥಿಗಳು ಜಯಭೇರಿಯನ್ನು ಬಾರಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣದರು ನಮ್ಮ ಕುಲ ಬಾಂಧವರು. ಅವರು ನಮ್ಮನ್ನು ಆಯ್ಕೆ ಮಾಡಿ ಇಲ್ಲಿವರೆಗೂ ಕಳಿಸಿದ್ದಾರೆ. ಅವರ ಒಂದು ಒಪ್ಪಂದ ನಮಗೆ ಇನ್ನು ಮುಂದೆ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ. ಈ ಒಂದು ಸಾಗರದಲ್ಲಿ ನೌಕೆಯನ್ನು ಸಾಗಿಸಿ ತೀರ ಸೇರಿಸುವಂತ ಒಂದು ಈ 5 ವರ್ಷದ ಅವಧಿ ಬಹಳ ಪರಿಪೂರ್ಣವಾದಂಥ, ಅರ್ಥಪೂರ್ಣವಾದಂಥದ್ದು ಅವಧಿಯಾಗಿರುತ್ತೆ. ನಾವು ಬಹಳ ಏಕಚಿತ್ತದಿಂದ, ಎಲ್ಲ ಒಮ್ಮತದಿಂದ ಏನು ನಾವು ಮನಸ್ಸಲ್ಲಿ ಹಾಗೂ ಜನ ನಿರ್ಮಿತವಾದಂತಹ ಒಂದು ಯೋಜನೆಗಳನ್ನ ಕೈಗೊಂಡಿದ್ದಾರೆ, ಅದನ್ನು ಪರಿಪೂರ್ಣಗೊಳಿಸ್ಕೊಳ್ಳೋಕ್ಕೆ ನಮ್ಮ ತಂಡ ಯಾವಾಗಲೂ ಮುಂದಿರುತ್ತೆ. ಅದಕ್ಕೆ ಆ ನೀಲಕಂಠೇಶ್ವರನು ಹಾಗೂ ಸಾಕಮ್ಮನವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ. ಖಂಡಿತ ಈ ಸಮಾರಂಭ ಬಹಳ ಸಂತೋಷದಿಂದ ನಡೆದಿದೆ. ಎಲ್ಲರ ಒಮ್ಮತ ಒಂದು ಏನು ನಾವು ನಿರೀಕ್ಷಿಸಿದ್ವಿ ಅದಕ್ಕಿಂತ ಹೆಚ್ಚಾಗಿ ಆಗಿದೆ. ಅವರೆಲ್ಲ ನಮ್ಮ ಸರ್ಕಾರದ ಒಂದು ಸಹಕಾರ ನಮ್ಮಲ್ಲಿ ಇದೆ ಅಂತ ಹೇಳಕ್ಕೆ ಈ ಒಂದೊಂದು ಸಾಕ್ಷೀಭೂತವಾಗಿದೆ. ನಿಮ್ಮ ಸಹಕಾರನೂ ಬಹಳಷ್ಟು ಚೆನ್ನಾಗಿತ್ತು. ಹಾಗೆ ನಮ್ಮ ಕುಲ ಬಾಂಧವರು ಎಲ್ಲ ಊರಿಂದಾನು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಸಭೆ ಮುಕ್ತಾಯ ಆಗಿದೆ. ಮತ್ತೆ ಮಹಿಳೆಯರಿದ್ದಾರೆ, ಅದರೊಳಗೂ ಮಹಿಳಾ ವಿಭಾಗದಿಂದ ಬಹಳಷ್ಟು ಸಹಕಾರ ಸಿಕ್ಕಿದೆ. ಹೆಣ್ಮಕ್ಳು ಇದ್ರೆ ಎಲ್ಲಿದ್ರು ಅದು ಶಕ್ತಿ ಪ್ರವೃತ್ತಿ ಆಗುತ್ತೆ. ಹಾಗೆ ಎಲ್ಲ ಪುರುಷರ ಹಿಂದೆ ನಾವು ಹೆಣ್ಮಕ್ಳಿದ್ದು ಅವ್ರ ಎಲ್ಲ ಕಾರ್ಯಗಳಲ್ಲೂ ನಾವು ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.
ಮೇಡಮ್ ಅವರೇ, ಇದೊಂಥರ ಚಾಲೆಂಜಿಂಗ್ ಸ್ಟೆಪ್ ಅನ್ಸಲ್ವಾ ಅಧ್ಯಕ್ಷರಿಗೆ? ಬಹಳ ಅಪೇಕ್ಷೆ ಇಟ್ಟಿದ್ದಾರೆ.
ಖಂಡಿತ ಸರ್, ಬಹಳ ಚಾಲೆಂಜಬಲ್. ಯಾಕಂದ್ರೆ ಒಂದು ಸಂಸಾರದಲ್ಲೇನೆ ಒಬ್ರು ಮಾತು ಒಬ್ರು ಕೇಳಲ್ಲ. ಹಾಗಿದ್ದಾಗ ಒಂದು ಸಂಸ್ಥೆ ಅಥವಾ ಸಂಘ ಕಟ್ಟಬೇಕು ಅಂತಂದ್ರೆ ಅದ್ರೊಳಗೆ ನಿರ್ಮಾಣ ಮಾಡುವಂತ ಒಂದು ಕಾರ್ಯ ನೆರವೇರಿಸ್ಬೇಕು ಅಂದ್ರೆ ಒಬ್ರು ಮನಸ್ಸು ಬೇರೆ ತರ, ಒಬ್ರು ಮನಸ್ಸು ಯಾರ ಮನಸ್ಸನ್ನು ಅರ್ಥ ಮಾಡ್ಕೊಳಕ್ ಆಗಲ್ಲ. ಇದು ಏಕಚಿತ್ತದಿಂದ ನಾವೆಲ್ಲ ಒಮ್ಮತದಿಂದ ಸಾಕ್ಷೀಭೂತರಾಗಿ ಎಲ್ಲ ಸಮಾವೇಶದ ಒಂದು ಸಮ ವಿಚಾರದಲ್ಲಿ ಯಾವುದೇ ಒಂದು ವಿಚಾರ ತಗೊಂಡ್ರು ಎಲ್ಲ ಒಗ್ಗಟ್ಟಿನಿಂದ ಕೂಡಿ ನಾವು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಏನ್ ತಂಡ ಇದೆ, ಪ್ರತಿಯೊಬ್ರು ಏನು ನಾವು ಜೊತೆಲಿದ್ದೀವಿ ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕಟ್ಟುವಂತಹ ಒಂದು ಪ್ರಕ್ರಿಯೆಗೆ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ
ಜೈ ಕುರುಹಿನಶೆಟ್ಟಿ. ಎಲ್ಲ ನನ್ನ ಕುರುಹಿನಶೆಟ್ಟಿ ಮತ ಬಾಂಧವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಜೈ ಕುರುಹಿನಶೆಟ್ಟಿ.
ಜೈ ಕುರುಹಿನಶೆಟ್ಟಿ.
ಜೈ.